ಹಲೋ, ಹಾಂ ಹೇಳ್ರಿ, ಯಾರು? ನಾ ಎಲೆಕ್ಟ್ರಿಷಿಯನ್ ಸಿದ್ದು ಮಾತಾಡತ್ತೀನಿ.
ಏ ದೋಸ್ತ, ನಾನು ರವಿ.
ಯಾರು ರವಿ ಒಪ್ಪ?
ಏ ನಿಮ್ ದೋಸ್ತ ನೀನ?
ಯಾವ ಹೇಳ?
ಏ ಮರೆ, ಏ ಊರು ಮರ್ತೇ ಬಿಟ್ಟು ಏನಾನ?
ಯಾವ್ದೇ ಗೊತ್ತಾಗಿಲ್ಲ ಯಾರಂತೇಳಿ.
ನಾನು ನಿಮ್ ದೋಸ್ತ ರವಿ ಮಾತಾಡೋದು, ಈ ಕಡೆ ಬೆಂಗಳೂರು ಬಂದಿದ್ದೆ ದುಡಿಯಾಕ.
ಜಿಮ್ ರವಿ ಏನ?
ಹಾ.
ಏ ಮಬ್ಬಡ್ಸಿಕೆ, ಎಲ್ಲದೆ ಅಲ್ಲೇ 4 ವರ್ಷ ಆಯ್ತಲ್ಲ ನಿನ್ ಭೇಟಿಯಾಗಿ.
ಏ ಅದೇ ಊರಿಗೆ ಬರಾಕತ್ತಿದ್ನೆ, ಅದಕ್ಕೆ ಎಲ್ಲಿ ಕೇಳತ್ತಿದ್ದೆ.
ಎಲ್ಲದೀಗ?
ಇಲ್ಲೇ ಬಂದಿ, ಬಸ್ ಸ್ಟ್ಯಾಂಡ್ ಹತ್ರ ಅದೀನಿ.
ಆ ನಿನ್ನ ಅವ ತಡಿಯವ.
ಏನು?
ಅವ ನಮ್ಮ ದೋಸ್ತ್ ಬರತ್ ಜಿಮ್ ರವಿ.
ಅದಕ್ಕೆ?
ಆ, ನೀ ಸ್ವಲ್ಪ ಅಡಿಗೆ ರೆಡಿ ಮಾಡ್ಕೋ, 4 ವರ್ಷ ಆಯ್ತು.
ಅಲ್
ಅಯ್ಯಪ್ಪ.
ಏ ನೀನೇ ಬರ್ತೀಯ, ನಾನೇ ಬರ್ಲಿ ಆ ಕಡೆ ಮನೆಗೆ?
ಏ, ನಾ ಬಂದೆ ಇರ್ಲಿ, ನಾ ಬಂದೆ. ನೀನ್ 4 ವರ್ಷ ಆಯ್ತು, ಅಡಿಗೆ ರೆಡಿ ಮಾಡ್ಕೋ, ಬಂದೆ.
ಏಯ್, 4 ವರ್ಷದ ಅಡಿಗೆ ಒಮ್ಮೆ ಮಾಡ್ತಿದ್ಲೇನಾ? ಏಯ್.
ದೋಸ್ತ.
ಏ ದೋಸ್ತ, ಆರಾಮ? ಆರಾಮಲ್ಲ?
ಆರಾಮ, ಆರಾಮಲ್ಲ?
ಏ ನಾನು ಆರಾಮ ನೋಡಪ್ಪ.
ಎಲ್ಲಿದೆ ಬಾರ ಅವ್ರ ಬಾ.
ಬಾರೋ ನೀನು. ಏ ಮತ್ತೇನ್ ಸಮಾಚಾರ?
ಏನ್ ನೀನ್ ಹೇಳ್ಬೇಕು? ಏನು 4 ವರ್ಷ ಆಯ್ತು ನೀ ಹೋಗಿ.
ಓ ನಾನು ಅವಾಗೆ ಬರ್ಬೇಕಂತ.
ನಾ ಹೊಳ್ಳಿ ನೋಡ್ತೀನಿ ಅನ್ಕೊಂಡಿದ್ದೆ ಇದ್ರಾಗ ನೀನ್.
ದೋಸ್ತ, ಮೊದಲು ಚಪ್ಪಲ್ ತೊಗೊಂಡು, ಚಪ್ಪಲ್ ಇಲ್ಲ ಕಾಲಾಗ.
ಇವ್ ಹಾಕೋನಿ.
ಏ ಇಲ್ಲ, ಅಲ್ಲಿ ತೊಗೊಂಬಾರ ಮರೆ.
ಹಾಕೋ, ಹಾಕೋನಿ.
ಅಲ್ಲಿ ತೊಗೊಳ ಬ್ಯಾಡ, ಅಲ್ಲಿ ತೊಗೊಂಬ, ಹೊಸ ತೊಗೊಂಬ.
ಹೊಸ ತಗೊಳಮ ಏನಂದ್ರ ಬಸ್ನ್ಯಾಗ.
ಹಾ, ಯಾರು ಏನಂತಾರ ಮರ ನನಗೆ?
ಹೇಳ ಮತ್ತೆ ಹಚ್ಚಿ ಮತ್ತೆ ಬ್ಯಾರೆನೇ ಅದು ಊರ್ ದಾಟಿಸ್ಕೊಡಲ್ಲ ಅವ್ರ ನಿನಗೆ.
ಯಾರು ಏನಂತಾರ ಬಾರೋ ಮರ ನಮಗೆ. ಆದ್ರೆ ಎಲ್ಲ ಚೇಂಜ್ ಆಗಿದೆ ನೋಡು ಬಾಗಿಡಿ.
ಬಸ್ ಸ್ಟ್ಯಾಂಡ್ ಹಿಂಗಿದ್ದಿಲ್ಲ ನೀ ಇದ್ದಾಗ.
ಎಲ್ಲ ಮೋಡ್ಕಾಯ್ತು ಬಿಡು.
ನೀವು ಹೋದ್ಮ್ಯಾಗ ಸ್ವಲ್ಪ ಮಳಿ ಬೆಳೆ ಆಗ್ಯದ ಬಾಗಡಿಗೆ.
ಹಾ, ಎಲ್ಲಿ ಕರ್ಕೊಂಡು ಹೊಂಟು? ಅಲ್ಲೇ ರೋಡ್ ಸೈಡ್ ತಗೋತಿದ್ದೇವಲ್ಲ.
ರೋಡ್ ಸೈಡ್ ಬಾರ್, ನಮ್ಮ ದೋಸ್ತ ಇದೆ, ನಮ್ದೇ ಅಂಗಡಿ ಐತಿ, ಬಾಯಿಲಿ.
ರೋಡ್ ಸಸ್ತದಾಗ ಕೊಡ್ತಾನ ಮತ್ತೆ.
ಬಾಯ್ ನೀ, ನಾ ಅದಿಲ್ಲ, ಚೌಕಾಸಿ ಮಾಡಿ ತಗೊಳಮ್ಮ.
ನೋಡೋಣ.
ನಮಸ್ಕಾರ ಸರ. ನಮ್ಮ ದೋಸ್ತಗೆ ಚಪ್ಪಲ್ ತೋರಿಸ್ರಿ.
ಹಾಂ, ನಮಸ್ಕಾರ, ಬರ್ರಿ. ಸಾಹೇಬ್ರಿ.
ಹ್ಞೂ ರೀ.
ಹಾಂ, ನಂಬರ್ ಎಷ್ಟು ರೀ?
ಇಟ್ಟಗಲ ಐತಿ ನೋಡ್ರಿ ನಮ್ಮ ದೋಸ್ತನ್ ಫುಟ್.
10 ನಂಬರ್ ನೋಡ್ರಿ.
ಆಗಲ್ಲ ಏನು ರೀ?
ಕಾಲ್ ರೀ.
ಉದ್ದ ಉದ್ದ ಉದ್ರಿ.
ಹಾಂ ರೀ.
ಉದ್ದದವ್ರಿ.
ಏ ಬಾವುದು ಅದಾವ, ಬರ್ರಿ, ನಂಬರ್ ಅದ, ಬರ್ರಿ.
ಹಾಂ, ತೋರಿಸ್ರಿ. ಎಷ್ಟು ನಂಬರ್ ನಿಂದು?
10 10.
10 ನಂಬರ್ ಐತಿ ನೋಡ್ರಿ.
ಕುಂದ್ರಿ ಕುಂದ್ರಿ. ಯಾವ್ದು ಬಂದಿದ್ರಿ? ಕುಂದ್ರಿ. ಎಂಥದ್ದು ತೋರ್ಸ್ಬರ್ರಿ.
10 ನಂಬರ್ ತೋರಿಸ್ರಿ. ಯಾವ ಚಲೋ ತೋರ್ಸಿ,
ಏ ಯಾವ್ದು ರೀ?
ಕಾಲಿಗೆ ಹಾಕೋ ತೋರಿಸ್ರಿ ಯಾವ್ರ.
ನೀವು ಮಾಡಲ್ ತೋರಿಸ್ರಿ.
I.
ಅಣ್ಣ, ನಿಮ್ಮ ಕಲರ್ ಮಸ್ತ್ ತಗೊಂಡ್ರಿ, ತೋರಿ ಬ್ಲ್ಯಾಕ.
ಕಲರ್ ತೊಗೊಂಡೇನು
ಕಲರ್ ಬಗ್ಗೆ ಮಾತಾಡಪ್ಪ.
ಇವು ತೋರಿ, ಹೊಸ ಬಂದಾವು.
ಚಂದ ಹೋಗಿ ಹೋಮಾರ ಚಪ್ಪಲ್ ಹಂಗೆ ನೀನು ಸೀದಾ ಇಡು ಚಂದ. ಕಾಲ ಹಾಕ್ತಾರ ಕೆಲವೊಂದ್ ಕಡೆ ಹೋದ ಕಾಲ ಹಾಕ್ತಾರ, ಕಾಲು ಹಿಡಿದು ಏನ ನಾಯಿ ಹೋಗದಂಗ ಮಾಡಕತ್ತಲ್ಲ.
ಊಸು ಬಲಗಾಲ ಅನ್ನೋದಲ್ರಿ, ಎಡಗಾಲ ಇಲ್ಲೇನ್ರಿ?
ಇವು ತೋರಿ ಅಣ್ಣ, ಮಸ್ತ್ ಅವ ಚಪ್ಪಲ್.
ಅಂತ ಬರೀ ಕಾಸಿಲ್ರಿ, ನಾವು ಚಲೋ ತೋರಿಸ್ರಿ ಬ್ರ್ಯಾಂಡೆಡ್.
ಅಣ್ಣ, ಇವು ನೋಡಿ, ಹೊಸ ಬಂದಾವ, ನಿನ್ನೆ ಬಂದಾವ ಜಸ್ಟ್. ಹೆಂಗದ? ಮಸ್ತ್ ಅವ ಚಪ್ಪಲ.
ಮಾರಿ ಹೊಡಿತೇನಪ್ಪ, ದೂರ ಇಟ್ಟು ಹೊಡಿ ಅದನ್ನ.
ಮೊನ್ನೆ ತರಿಸಿದ್ದೀನಿ ಕಾರುಣ್ಯಾಗ, ಒಂದು ಪೀಸ್ ಉಳಿದಿಲ್ಲ. ನೀವು ನೋಡ್ರಿ ಹಾಕೊಂಡು.
ಮತ್ತೆ ಎರಡು ಪೀಸ್ ಹೋದಲ್ರಿ, ಎರಡು ಒಂದೇ ಕಲರ್ ಅದಾವ.
ಏ ಅಣ್ಣ, ಇದು ನೋಡೋಣ, ಮನದ 10 ವರ್ಷ ಗ್ಯಾರಂಟಿ ಚಪ್ಪಲ್ ಇದು.
ನಮ್ಮ ಮಳೆಗಾಲದ ಮರಿ ತೊಗೊಂಡು ಏನು ಚಪ್ಪಕ್ಕ ಚಪ್ಪಕ್ಕ ಹಿಂದೆ ರಾಟ್ ಸಿಡ್ಕೋತ ಅಡ್ಡಾಡ್ತದ. ಮತ್ತೆ ನಮ್ಮ ಮನೆ ಕಾಲ್ ಮಾಡಿ ಹೊಡಿತಾರ.
ಅಣ್ಣ, ಬರೋಬ್ಬರಿ 25 ಚಪ್ಪಲ್ ತೋರ್ಸೀನಿ ರೀ.
ಅಣ್ಣಾರ, ಇದು ನಮ್ಮ ಅಂಗಡಿ ಒಳಗೆ ಭಾಳ ಸ್ಟ್ಯಾಂಡರ್ಡ್ ಚಪ್ಪಲ್ ರೀ.
ಚಲೋ ಐತ್ ನೋಡ್ಲೆ ಇದು.
ನೀವು ಸಾಯ್ತನ ಹಾಕೋರಿ.
ಹಾಕೋ.
ಅದು ಅದೇ ಹಿಡ್ತಾ ಹೊರತಾಗಿ ನೀವು ಸಾಯಂಗಿಲ್ಲ.
ಹೆಂಗಿರ್ಬೇಕು ನಮ್ಮ ಮೆತ್ತ ಗಾದಿದ್ದಂಗೆ.
ಹಾ.
ದೋಸ್ತ, ಚಲೋ ಅದಾವ?
ಇನ್ನೊಂದು ಕೊಡ್ರಿ, ಇನ್ನೊಂದು ಕೊಡ್ರಿ ಅದ್ರ ಕಲಂದ ಇನ್ನೊಂದು.
ಇನ್ನೊಂದ್ರೆ ಈಗ ಅಣ್ಣ ಹಾಕೋರಿ.
ಇದು ಒಂದ್ ರೌಂಡ್ ಹೋಗಿ ಬರ್ತೀನಿ ರೀ.
ಇಷ್ಟ ಅದ. ಓಕೆ, ಬ್ಯಾಡ ಬ್ಯಾಡ ಬೇಡ ಬೇಡ, ಅಂತ ಅಲ್ಲಿ ಬಿಟ್ಟಿನ.
ಏಯ್,
ಬೇಡ. ಓಕೆ ಅಲ್ಲ?
ನೀವು ಒಂದ್ ರೌಂಡ್ ಹೋಗ್ಬಿಡ್ತೀನಿ.
ಓಕೆ ಇಲ್ಲ.
ಅದೆಲ್ಲ ಚಲೋ ಅದಾವು.
ನೋಡ್ರಿ ಚಪ್ಪಲ್ ಹೆಂಗದಾವು ಅಣ್ಣ. 1000 ರೂಪಾಯಿ ನೋಡಿ ರೇಟ್ ರೀ.
1000 ರೂಪಾಯಿ ಅವಕ್ಕೆ?
ತಡಿ ತಡಿ.
ವುಡ್ಲ್ಯಾಂಡ್ದವ್ರಿ ಏನವು ವುಡ್ಲ್ಯಾಂಡ.
1000?
300 ರೂಪಾಯಿ ಕೊಡ್ತೀನಿ.
300 ಅಣ್ಣ, ನಮಗೂ ಬೇಡ ನಿಮಗೂ ಬೇಡ, 900 ರೂಪಾಯಿ ಕೊಡ್ರಿ.
ಹ್ಞೂ.
300.
ಅಣ್ಣ ಲಾಸ್ಟ್ 800 ರೂಪಾಯಿ ಅಣ್ಣ.
300.
ಅಣ್ಣ ನಮಗೂ ಬೇಡ ನಿಮಗೂ ಬೇಡ ಅಣ್ಣ, ಒಂದು 700 ಮಾಡೋಣ ಅಣ್ಣ.
300 ರೂಪಾಯಿ ಅಣ್ಣ.
ಖರ್ಚು ನೋಡೋಣ ಅಣ್ಣ, ನಮಗೂ ಬೇಡ ನಿಮಗೂ ಬೇಡ ಅಣ್ಣ, ಒಂದು 350 ಮಾಡೋಣ.
300 ರೂಪಾಯಿ ಅಣ್ಣ. 300 ರೂಪಾಯಿ ಅಣ್ಣ.
ಆಯ್ತು ತಗೋಣ, 300 ರೂಪಾಯಿ ಲಾಸ್ಟ್.
ಅಣ್ಣ 200.
ಏನೋ 200?
ಹ್ಞೂ.
ಆ ಹಚ್ಚಿ ಮಕ್ಕಳು 200 ರೂಪಾಯಿ ಚಪ್ಪಲ್ ಸಿಗ್ತಾ ಫೋನ.
ಎಷ್ಟು ನಾಟಕ ಮಾಡ್ದ ನೋಡ, ದೋನ್ ಕೇಳಿದ್ದೇನೆ. ಇವೆಲ್ ತಂದು
ಏ ಮರೆ, ಅಲ್ಲಿ ಯಾರ ಹಳಿ ಬಿಟ್ಟು ಹೋಗಿದ್ರು ಹೊಸ ತಗೊಂಡು.
ಇರ್ಲಿ ಬಾ, ಸಾಕು ಬಿಡು.
ಅದಕ್ಕೆ ಅವೇ ಹಾಕೊಂಬಂದ್ವಿ. ಯಾರು ಬರೋಬ್ಬರಿ ಇದಾವ ಚಪ್ಪಲ್ ಪಕ್ಕ.
ಸಿಕ್ಕು ಒಂದು 8 ವರ್ಷ ಸೊಕ್ಕ ಬರ್ತಾವ ಬಾ. ಹ್ಞೂ.
ನೆಕ್ಸ್ಟ್ ದುಬೈಗೆ ಹೋಗಿ ನೀವು ಹಾಕೊಂಡೀಗ.
ಹಾಂ ಹಾಂ, ಅಲ್ಲೇ ಉಸುಕಿನಾಗ ನಡ್ಯಾಕ.
ಹಾಂ, ಊರಾಗ.
ನಂದೇನು ಎಲೆಕ್ಟ್ರಿಷಿಯನ್, ಯಾರ ಮನೆಗೆ ಏನಾರ ಬಂದ್ ಬಿದ್ರೆ ಕರಿತಾರ, ಹೋಗಿ ಮಾಡ್ಕೊಡ್ತೀನಿ. 500 ಸಾವಿರ ಕೊಡ್ತಾರ.
ಹಾಂ, ಅದೇ 10 20ಕ್ಕೆ ಓಡಾಡಕತ್ತಿ.
ಏ ಜಾಸ್ತಿ ಆಗಪ್ಪ, 100 200 ಕೊಡ್ತಾರೆ ಈಗ.
ಅದೇನು ದೊಡ್ಡ ಗೌರ್ಮೆಂಟ್ ಯಾವ ಮಾಡ್ಕೋಬೇಕಪ್ಪ.
ಸಾಕು, ನಡೀತದ. ಗೌರ್ಮೆಂಟ್ ಏನು ಮಾಡಲ್ಲ ಮರ, ಇದ್ದ ಹಾಕ್ತೀನಿ ಹಾಕ್ತೀನಿ ನನಗೆ. ಏನೇ ಇಲ್ಲ ನಿಂದ್ರು ಒಳಗೆ. ಏ ಭಾಳ ದಿನದ ಮಂದಿ ಬಾರೋ ದೋಸ್ತ, ಸುಮ್ಮನೆ ಒಳಗೆ ಕರ್ಕೊಲ್ಲ ಮನೆ ಒಳಗೆ ನೀನು. 4 ವರ್ಷ ಆಯ್ತು ನಂದು ನಿನ್ ದೋಸ್ತಿಗೆ.
ಅದಕ್ಕೇನಾಯ್ತು ಒಳಗೆ?
ಏ 4 ವರ್ಷ ದೋಸ್ತಿಗೆ ಬೆಲೆ ಇಲ್ಲ. ನೀ ಬ್ಯಾಗ್ ತೆಗಿ ಹೇಳ್ತಾ, ಬ್ಯಾಗ್ ತಾ, ಬ್ಯಾಗ್ ಒಳಗೆ ಇಟ್ಟಿರ್ತೀನಿ, ಇಟ್ಟಿರ್ತೀನಿ. ಕುಂದ್ರ ನಿಂದ್ರ ಹೇಳ್ತೀನಿ ಸೆಕೆಂಡ್.
ಇಲ್ಲೇ ತಳಕ್ ಹೋಗ್ತಿ ಬಿಡು ಅದೇನ.
ಕುಂದ್ರು ಅಪ್ಪಾಜಿ, ಕುಂದ್ರು ಅಂತ ಹೇಳ್ತೀನಿ, ಕುಂದ್ರು ನೀನು. ನಿಂಗೆ ಗೊತ್ತಾಗಲ್ಲ, ಕುಂದ್ರು. ನೀ ಏನು 4 ವರ್ಷ ನಿಂತ್ರ ಮಂದಿ
ಅದೇನು ಹೋಗ್ತೀನಿ
ಫೋನ್ ಮಾಡಿಲ್ಲ ಏನಿಲ್ಲ.
ಗೊತ್ತಾ?
ಹಿಡಿಬೇಕು ಬಾಬೆ.
ಏನು?
ಟವಲ್ ಕೊಡಬೇಕು ತಂದು.
ಏ, ಇದೆಲ್ಲ ಯಾಕೆ ಮಾಡತ್ತೆ? ಏ ಬಿಡು.
ಏ ಸುಮ್ಮಂದ್ರು, ಕೈ ಬಿಡು. ನಮ್ಮ ದೋಸ್ತಿ ಆಣೆಗಿತ್ತು ನೋಡು, ಕೆಪ್ತಿಗೆ ಅದು.
ಇದೆಲ್ಲ ಯಾಕೆ ಮಾಡತ್ತೆ ದೋಸ್ತ?
ಸುಮ್ ಕುಂದ್ರು ದೋಸ್ತ, ನೀ ನಿಂಗೆ ಗೊತ್ತಾಗಲ್ಲ.
ಹಾ, ಇದು ಕುಂಕುಮ ಹಚ್ಚಪ್ಪ ಮೊದಲು.
ಏ, ಇದೆಲ್ಲ ಹೆಣ್ಮಕ್ಳು ಮಾಡ್ತಾರೋ?
ಸುಮ್ ಕುಂದ್ರು ಒಪ್ಪನಿ, ಸುಮ್ಮನೆ ಕುಂದ್ರತಿಲ್ ನೀನು.
ಅರ್ಶಿಣ ಕುಂಕುಮ ಹಚ್ಚ.
ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಸಿಂಗಾರ.
ಎಲ್ಲಿ ನನಗೆವ?
ಹ್ಮ್, ಅದು ಅರ್ಶಿಣ ಇಲ್ಲಿ ಗಲ್ಲಕ್ಕೆ ಹಚ್ಬೇಕು.
ಹ್ಞೂ, 20,000 ತೊಗೊಂಡು ಊರು ಬಿಟ್ರಿ ನೀವು. ಇಟ್ಟು ಮಾಡ್ಲಿಕ್ಕೆ ಹೆಂಗಪ್ಪ? ವರ್ಷನ ಕಾಣಂಗಿಲ್ಲ ನಿನ್ನ ಕಲರ್.
ಹೂವ ಮುಡಿಯಬೇಕು ನನ್ನ
ಮತ್ತೆ ಮಾಡ್ದ ತಡಿ ತಡಿ,
ಮುತ್ತಿನ ಪ್ಯಾಟಿ ವಾಸ.
ನೀ ಅಟ್ಟೆ ಮಾಡೋದಲ್ಲ, ನನ್ನ ಕಡೆ ಐತೆ ಒಂದಿಟ್ಟು ಸಂಪ್ರದಾಯ.
ನಾನು ಮುಗಿದ್ಮೇಲೆ ಮಾಡ್ಬೇಕು ನೀನು.
ಇದು ಮೊದಲು.
ಮತ್ತವ? ಹ್ಞೂ, ಉಡಿಯೋಕೆ ಸಾಮಾನು ಕೊಡ್ಲಿ ಅವ?
ಹಾ, ಉಡಿಯಕ್ಕೆ ಸಾಮಾನು ಕೊಡು.
ಇಡು, ಉಡಿಯಾಕಲು ಮಾಡು ಬಿಡು.
ಬಾಳೆಹಣ್ಣು.
ಪದಾಡು ಪದಾಡು ಅಂತ.
ಹೋದ ಆಡ್ತಾರೆ ಸುಮ್ಮನೆ.
ಮುತ್ತಿನ ಪ್ಯಾಟೆ ವಾಸರೊಳೆಸೋ.
ಅವ್ನು ಹೆಂಗ ನಡ್ದ ಈಗ ಸಂಪ್ರದಾಯ?
ಅಲ್ಲ.
4 ವರ್ಷ ಆಯ್ತು ಸಾಲ ತೊಗೊಂಡ್ ಬಿಡ, ಈಗ ಬಂದನವ.
ಅವನ ಕಾಲಿಗೆ ನೀ ಬೀಳ್ತೆ, ನಿನ್ನ ಕಾಲಿಗೆ ಅವನ್ ಬೀಳ್ಬೇಕು.
ನಾ ಬಿಡ್ತೀನಿ, ಅವ ಬಂದಾನ ಅವನ್ ಕಾಲಿಗೆ ನಾವೇ ಕುಂದೆ.
ಏ ಏ.
ಏ ಬಿಡು ಮರೆ.
ಏ, ನಾನೇ ಬೀಳ್ತೀನಿ.
ಏ ತಡಿ ಕಾಲ್ತಾ ನೀ.
ಏ, ನಾನೇ.
ನೀ ನಾ ಬೀಳ್ತೀನಿ, ಅವ ನನ್ ಬೀಳ್ತಾನ.
ಅಲ್ಲ.
ಏ ನೀ ಬೇಡ, ನೀ ಬೇಡ, ನೋಡಿ ಊಟದಾಗ ಇಟ್ಕೋದು.
ಭಾಳ ಬಸ್ ಹತ್ಲೇನೀಗ?
ಏ ಬಾರು ಮರ, ಒಳಗ್ ಬಾ.
ಒಂದ್ 10 ನಿಮಿಷ ಇಲ್ಲೇ ಹೋಗಿ ಅಡ್ಡಾಡಿ ಬರಂಬ.
ಬಾರ ಕುಂದ್ರ, ಈಗಾರ ಬಂದಿ ಬಾರು.
ಏ ಬಾರ ಮಾರ, ಚಂತನ ಇಲ್ಲೇ ಇರ್ತೀವಲ್ಲ, ಬಾ ಒಂದಿಟ್ಟು ಹೊರಗೆ ಅಡ್ಡಾಡಂ ಬಾ. ನಾ
ಈಗಾರ ಬಂದಿ ಬಾ, ರೆಸ್ಟ್ ಅನ್ನೋದೈತಿ ನಿನಗ.
ಮಾಡಂ ಬಾ, ಎಲ್ಲಿ ಹೋಕ್ಕೇವಿ? ಹೊರಗೆ ಅಡ್ಡಾಡಂ ಬಾ. ಹೋದ್ರೆ ನಾನು ಭಾಳ ದಿನ ಆಯ್ತು ಊರ್ ಬಿಟ್ಟು.
ಬಳಕತ್ತಿ ನಾವು ಆಯರ್ ಮಾಡಿ ಬಾಳೆ ಅಂದವು.
ಅಯ್ಯಪ್ಪು, ಇವು ತಿನ್ಲಿಕ್ಕಂದ್ರೆ ಹೆಂಗೆ?
ಕುಂದ್ ನಾವು ರೆಸ್ಟ್ ಮಾಡ್ಬಾರ, ಈಗಾರ ಬಂದಿ.
ಈಗ ನಾ ಏನು ಭಾಳ ಊರಿಗೆ ಹೋಲೆ?
ಬ್ಯಾಡ ಬಾ. ಏನ?
ಬಾ ದಿನ ಮ್ಯಾಗ ಬಂದಿ, ಸ್ವಲ್ಪ ಊರು ತೋರ್ಸ್ ಬಾ ಅಡ್ಡಾಡಿ. ಯಾವ ಏರಿಯಾ ಇದು?
ಏ ನಾವು ಕ್ರಿಕೆಟ್ ಆಡ್ತಿದ್ದೇವಲ್ಲ ಇಲ್ಲಿ.
ಹ್ಞೂ.
ಪ್ಲಾಟ್ ಮಾಡ್ಯಾರಲ್ಲ ಅಲ್ಲಿ.
ಅಬ್ಬಬ್ಬ, ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ರು ನಿನಗೆ.
ಮತ್ತೇನು ಮಾಡೋದು?
ಇಲ್ಲೆಲ್ಲ ಕ್ರಿಕೆಟ್ ಗ್ರೌಂಡ್ ಇತ್ತಲ್ವ?
ಇಲ್ಲೇ ಐತು ಮರ, ಇಲ್ಲೇ ಆಯ್ತು, ಕ್ರಿಕೆಟ್ ಆಡ್ತಿದ್ದೆ ಮೊದಲು.
ಊಟಕ್ಕೆ ಕಿತ್ತು ಹೋದಾರ ಅದನ್ನ.
ಈಗ ತಗೋದಾರ, ಪ್ಲಾಟ್ ಮಾಡ್ಯಾರ ಈಗ.
ಬರ್ತ ಏನೇನಾಗ್ಯಾವ ನನ್ನ ಊರು ಬಿಟ್ಟಿಂದ.
ನೀವು ಊರು ಬಿಟ್ಟಿದ್ದೆ ಹಿಂಗಾಗೈತೆ ನೋಡಿ.
ಎಲ್ಲ ಚೇಂಜ್ ಆಗ್ಬಿಟ್ಟಲ್ಲ ಬಾಗೇವಾಡಿ. ಇಲ್ಲಿ ಏನು ಬರೀ ಕಟ್ಟಿಗೆ ಅಡ್ಡೆ ಐತಿ ಇಲ್ಲಿ.
ಬ್ಯಾಂಕ್ ಆಗೈತೆ ಈಗ. ಏನಾಗಿಲ್ಲ
ಇಲ್ಲ ಇಲ್ಲ ರೀ.
ಏ ಪೆಟ್ಟ ಏನಿಲ್ಲ.
ಏ ಏ ಅಪ್ಪಿ, ಏ ನೀರು ತಾರು ಅಪ್ಪಿ.
ಇಲ್ರಿ, ಸ್ವಲ್ಪ ಬಡೀತ್ರಿ ಕಾಲು.
ಅವಿ ಹಾ ನೀರು ಕೊಡ್ರಿ, ನೀರು ಕೊಡ್ರಿ, ನೀರು ಕೊಡ್ರಿ, ನೀರು ಕೊಡ್ರಿ.
ನೀರ್ ತೋರಿ. ಬಂದದು ಕೈಗೆ.
ನೀರು ತಂಬರು. ಕೊಡ್ರಿ ಕೊಡ್ರಿ ಕೊಡ್ರಿ, ಕೊಡ್ತಾರೆ ತಡಿ, ಕೊಡ್ತಾರೆ ತಡಿ.
ಇಲ್ಲ, thanks ರೀ, thanks.
ಏ ತಡಿ ನೀನು.
ಸಾಕ್ರಿ.
ಕೊಡ್ರಿ.
Thank you, thank you.
ದೋಸ್ತ, ಆದ್ರೂ ರಕ್ತ ಬಂದ ಕೈ ಕೊಡಲಿಲ್ಲ.
ಎಲ್ಲೈತ್ರಿ ಮನೆ ನಿಮ್ದು?
ಮನಿ ಅಲ್ಲೇ ಐತ್ರಿ, ಮುಂದದ ರೀ.
ಅಲ್ಲಿ ಐತ್ರಿ?
ಹಾಂ.
ಬರ್ರಿ, ಮನೆಗೆ ಬಿಟ್ಟು ಬರು.
ಈಗೇನು ಮನೆಗೆ ಬಿಟ್ಟು ಬರೋದು ಹೋಗಿ.
ಹಂಗೆ ಮಾಡ್ಬಾರ್ದು, ಹೆಣ್ಮಕ್ಳು ಅಂದ್ರೆ ಅಬಲೆ. ಅವ್ರಿಗೆ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ಬೇಕಪ್ಪ ಜೀವನದಾಗ.
ಇನ್ನ ಬುದ್ಧಿ ಬಿಟ್ಟಿಲ್ಲಪ್ಪ ನೀನು.
ಏನು ಮಾಡ್ತೀವಿ ನೀನು? ಏನು ತೊಗೊಂದೇವು ಏನು ತೊಗೊಂಡೋಕೆ? ಸುಮ್ಮನೆ ನಾಲ್ಕು ಮಂದಿ ಹೆಣ್ಮಕ್ಳು ತೊಗೊಂಡು ಹೋಗ್ಬೇಕು.
ಅದೇ ಯಾರ ಹುಡುಗ ಬಿದ್ದು ಹೋಗ್ತಿದ್ದೆ.
ಇನ್ನ ಬಿಟ್ಟಿಲ್ಲ ಬುದ್ಧಿ ಅದನ್ನ.
ಏನು ತಂದೇವು, ಏನು ತೊಂದೆ ಕೇಳ ಜಗತ್ನ್ಯಾಗ ನಾವು. ಜಗತ್ನ್ಯಾಗ ಒಂದೇ ಒಂದೇ ನಾಲ್ಕು ಮಂದಿ ಹೆಣ್ಮಕ್ಳು ನಮ್ಮ ಬಗ್ಗೆ ಇಲ್ಲ ಹೊಯ್ಕೊಂಡಿರ್ಬೇಕಿಲ್ಲ, ನಮ್ಮ ಹೆಸ್ರ ಮ್ಯಾಗ ಖುಷಿ ಪಡ್ಬೇಕು ಅಂಥದ್ದೇನ್ರ ಮಾಡಬೇಕು. ನಾಲ್ಕು ಮಂದಿ ಹೆಣ್ಮಕ್ಳಿಗೆ, ಒಟ್ಟು ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ಬೇಕು.
ಗಂಡು ಮಕ್ಳಿಗೆ ಏನು ಬೇಡ.
ಗಂಡ್ಮಕ್ಳಿಗೆ ಏನು ಅವ್ರು ಅವ್ರು ಮಾಡ್ಕೋತಾರ. ಸಾವಕಾಶ ರಾಡ್ಯಾಗ ಸಿಕ್ಕೊಂಡ್ರೆ.
ಹಿಡ್ಕೊ ಇಲ್ಲಿ, ಕರ್ಕೋತೀನಿ ಕಡೆ.
ಬ ಇಲ್ಲ ಬರ್ತಾರ ಬಾ ಅವರು. ಏನು ಪೇಟೆ ದವಾಖಾನೆ ಹೋಗ್ಬನ್ರಿ?
ಇಲ್ರಿ, ಬ್ಯಾಡ್ರಿ.
ಬ್ಯಾಡ್ರಿ.
ಕಾಲಿಗೆಲ್ಲ ಕೈ ಪೆಟ್ಟಾಗಿದ್ದು.
ನಮ್ಮ ಇಲ್ಲೊಬ್ರು ಅದಾರ ಡಾಕ್ಟ್ರ, ದನದ ಡಾಕ್ಟ್ರ್ ಅದಾರ ಅವ್ರು.
ಹಾಂ ರೀ.
ಎಕ್ಸ್ರೇ ತರ್ಸು ಅವ್ರ ಕಡೆ.
ದೋಸ್ತ, ನನಗೂ ಒಂದು ವಾರದಿಂದ ಯಾಕೆ ತಲೆ ಹೊಡೆಯತ್ತ ಭಾಳ.
ಎಲ್ಲಿ ಎಲ್ಲಿ ಹೊಡ್ಯಾತದ?
ಇಲ್ಲಿ ಈಚೆ ಕಡೆ ಸೈಡ್.
ಅಚ್ಚಿ ಕಡೆನು ಅಂದ್ರೆ ನೀನು ಗುಳಿಗೆ ತೊಗೋಬೇಕು.
ಮತ್ತೆ ಎಕ್ಸ್ರೇ ಪೆಕ್ಸ್ರೇ ಮಾಡಿಸ್ತಿದಲ್ಲ.
ಅದು ಮಾಡಿಸು, ಜಳಕದ ಗುಳಿಗೆ ತೊಗೋಬೇಕು ನೀವು. ಜಳಕದ ಗುಳಿಗೆ, ಹ್ಞೂ, ಜಳಕದ ಗುಳಿಗೆ ಬರ್ತಾವೆ, ತೊಗೊಂಡ್ಮೇಲೆ ಜಳಕ ಮಾಡೋದು ಬೇಡ ನೀನು.
ಜಳಕದ ಗುಳಿಗೆ.
ಹುಡುಗರು ನಮ್ಮವ ಇವು ನನ್ನ ಮಗನ. ಏಯ್, ಎಲ್ಲಿಗೆ ಹೊಂಟಿ? ಗಾಡಿ ಯಾರ್ದು? ಏನು ಏನ್ ತಾನ ಏನ್ ನಡ್ದ ನಿಂದು?
ಆ ಹುಡುಗಿ ಬರಾಗ ಅಲ್ಲಿ ನಾನು ವಾಕಿಂಗ್ ಹೊಂಟಿದ್ವಾ,
ಆ
ಬಿದ್ದಿದ್ದು ನೋಡ್ರಿ ಅಲ್ಲ.
ಬಿದ್ಲಿಕ್ಕಿ ರೋಡ್ ಮೇಲೆ ದಪ್ಪ ಅಂತೇಳಿ ಬಿಳನ ಪಾಪ ಮನೆ ತಗ ಬಿಟ್ಟು ಬರಾಕ ಹೊಂಟಿದ್ದೆ ಬೈಕ್ ತಂದು ಹೋಗಿ.
ಆ ನೀನು ಮೊಂಡ ಮೋಸ್ತು ಮನೆ ಮಾಡೋ ಕೆಲಸ ಮಾಡಿದ್ರೆ ಊರಿಗೆ ಉದ್ಧಾರ ಮಾಡಕ್ ಹೊಂಟಾನ.
ಅಲ್ಲ, ಆಕಿ ಬಿದ್ದಿದ್ಲಲ್ಲ ರೋಡ್ನ್ಯಾಗ.
ತೊಗೊಂಬ, ನಾ ಡಬ್ಬಿ ಹಿಡ್ಕೋತೀನಿ.
ಯಪ್ಪ, ನೀ ಒಂದ್ ಯಾಕಾರ ಇಳ್ದಿ ಅನ್ನಂಗ ಆಗ್ಬಿಟ್ಟದ ನೋಡ್. ನಿನ್ನ ಜೋಡಿ ಸೇರಿದ್ನಂದ್ರ ಅವ ಹಂಗ ಅಕ್ಕ ನೋಡು.
ಬಂದ ಭಾಳ ದಿನದಿಂದ ಬಂದ ನಮ್ಮ ದೋಸ್ತ, ಅವ್ನ್ ಹಂಗ ಅನ್ಬೇಡ ನೀನು.
ಉಡಿ ತುಂಬಿದೆಲ್ಲ ನಾ ಎಲ್ಲಿ ಕಳಿಸ್ತೀರ ಅನ್ಕೊಂಡು ನೀ ಜೋಡಿನ ಗಂಟು ಹಾಕೊಂಡ್ ಕುಂತೇನ.
ಬರ್ರಿ. ಈಗ ಬಂದ, ನಾವು ಬಂದಿದ್ದ ಗುಡಿ ತುಂಬಿನ ಕಳ್ಸ ಗುಡಿ ತುಂಬಿಲ್ಲ ಅದು ನಮ್ಮ ಗುಡ ಇರಾಕಿ ಈಗ ಭಾಳ ದಿನ ಮುಖ ರೋಡಿನತ್ತೆ.
ಉಡಿ ತುಂಬೋದು ಕಳ್ಸೋರಿಗೆ, ಇಟ್ಕೊಳ್ಳೋರಿಗೆ ಅಲ್ಲ.
ಅಲ್ಲ,
ನೀ ಸಂಜೆ ಮುಂದೆ ಮನೆಗೆ ಕೂಳು ಹಾಕಿದ್ ಕೇಳಿ ನೀನು ಹತ್ತಿರ ಬಾ, ನೀ ಬಾ.
ಹಂಗೆ ಅಂತ ಬಾ ಅವ್ವ ತಿಟ್ನೆ. ಬರ್ರಿ ನೀವು, ಬಿಟ್ಟು ಬರ್ತೀವಿ ಬರ್ರಿ.
ಸಾಯ್ತ ನೋಡು ಹಂಗ ಹಂಗ.
ಮನಿಗೆ ಬಿಟ್ಟು ಬಂದ್ಬಿಡು. ನಮ್ಮ ಅವ್ವನ ದಿನ ಬೈತಿರ್ತಾಳ, ಅದೇನಿಲ್ಲ.
ಇನ್ನ ಬಿಟ್ಟಿಲ್ಲಲ್ಲ ಮರಿ ನಿಮ್ಮ ಮೂವರ ಬುದ್ಧಿ.
ಬಿಟ್ರು ಅವು ಅನ್ನೋದು.
ಮನಿ ನಿಮ್ದು?
ಇಲ್ಲೇ ಅದ ರೀ.
ಏನ್ರಿ?
ಹಾಂ ರೀ.
ಒಳಗೆ ಬಿಡ್ಲೇನ್ರಿ?
ಇಲ್ಲಿ ಬ್ಯಾಡ್ರಿ, ನಾ ಹೋಗ್ತೀನಿ. ಹಾಂ, ಹೋಗ್ಬರ್ರಿ.
ಹಾಂ ರೀ. ಇಲ್ಲಿ ತಕ ಬಂದೆ, thanks.
Thanks ರೀ ಇಲ್ಲಿ ತನಕ ಬಂದು.
ಇಲ್ಲಿ ತಕ ಬಂದೆ ಚಾಯ್ ಕುಡಿಸ್ತೀರೇನ್ರಿ?
ನಮ್ಮ ಮನ್ಯಾಗ ಯಾರೂ ಇಲ್ರಿ, ನೆಕ್ಸ್ಟ್
ಸಾಕು.
ನಿಮ್ಮ ಮನ್ಯಾಗ ಯಾರು ಇಲ್ರಿ?
ಬರ್ತೇನೆ. ಇಲ್ರಿ.
ಹ್ಞೂ, ಇಲ್ಲಿ ತೋರಿ, ನಡೀತೇವೆ.
ನೀವ್ ಅದ್ರಲ್ಲ.
ಇಲ್ರಿ, ನಮ್ಮ ಮನ್ಯಾಗ ಸಕ್ರೆ ಖಾಲಿ ಆಗ್ಯದ್ರಿ.
ಸಕ್ರೆ ಇಲ್ರ?
ಏ, ಯಾವ ಹುಡುಗರ ಕಡೆ ತರ್ಸದ್ ಬಾರು ನೀನು ಹಂಗೆ ಮಾತ್ರ.
ಇಲ್ಲಿ ಬ್ಯಾಡ್ರಿ, ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀರಲ್ರಿ, ಅವಾಗ ನೋಡು.
ಹಾಂ, ಬಾರ್ ಯಾಕಿನೇ ಮುಗುದು ಬಾ.
ನೀ ಯಾರು ಹೋಗ್ಬೇಕು ಕೇಳು.
ಬರ್ತೀನಿ ಹೇಳ್ರಿ.
ಹಾಂ ರೀ, thanks ರೀ.
ಫೋನ್ ನಂಬರ್ ಇದ್ರೆ ಕೊಡ್ರಲ್ಲ.
ಏ, ಫೋನ್ ನಂಬರ್.
ಇಲ್ರಿ, ಫೋನ್ ಯೂಸ್ ಮಾಡಲ್ರಿ ನಾನು.
ಫೋನ್ ಯೂಸ್ ಇಲ್ಲನ್ರಿ?
ಇಲ್ಲ ರೀ.
ಬಾ. ಇಟ್ಟು ಶಾಣೆ ಆದ್ಮ್ಯಾಗ ಇನ್ನೇನು ಬಾ. ಇಟ್ಟು ಶಾಣೆ ಆದ ಮೊದಲೇ ಅಲ್ಲೇ ಹೇಳ್ಬೇಕಿಲ್ಲ ಲೇವ. ಗಾಡಿನೇ ಎತ್ತಿದ್ದಿಲ್ಲ ನಾನು, ಇಟ್ಟು ಶಾಣೆ ಆದ್ರ.
ಅಣ್ಣ, ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಕರೆಂಟ್ ಹೋಗ್ಯಾವ, ಬಾ ಅಣ್ಣ.
ಕರೆಂಟ್ ಹೋಗ್ಯಾವ?
ಹಾಂ.
ನಡ್ರಿ. ನಿಮ್ಮ ಅಪ್ಪ ರೊಕ್ಕನೇ ಕೊಡಂಗಿಲ್ಲ ಅಲ್ಲೇ, ಏನು ಕೊಡಿಸ್ತೀರಿ ಈ ಸಲ ಹೇಳಿ ನಿಮ್ಮ ಅಪ್ಪಗೆ ಮೊದ್ಲು ಹೇಳಿ ಏನಾಯ್ತನ.
ಹಾಂ.
ನಿಮ್ಮ ಅಕ್ಕ ಊರ್ಗಾಗ ಬಂದಿಲ್ಲ ನೀನ?
ಹಾಂ.
ನಿಮ್ಮ ಅಕ್ಕ ಬಂದಿಲ್ಲ ಊರು ಅದಕ್ಕೆ?
ಇಲ್ಲ.
ಮೀಟ್ರ್ ಚಾಲ ಐತನ?
ಗೊತ್ತಿಲ್ಲ ನಂಗೆ.
ಏನು ಗೊತ್ತ ನಿನಗೆ?
ಅವ್ ನಿಮ್ಮ ಅಪ್ಪ ಸುಮ್ ಕುಂದ್ರತ್ತೇನು ಹೇಳತ್ ನಾನು. ಅವ್ ಅದ್ರಾಗ ಅಂತ ಹೇಳಿ ನಿಮ್ಮ ಅಪ್ಪಗೆ ಏನು ಹೇಳ್ತ ನಾನು. ಎಲ್ಲಿ ಏನಾಗ್ಯದ್ಲೆ ತೋರ್ಸ್.
ಅದನ್ನ ನೋಡಿ ಹೋಗೋದನ್ನ ಎಷ್ಟೋ ಮಾಡಿ ಹೋಗ್ಯಾರ.
ನೀ ಮಾತಾಡಬೇಡ, ನೀ ಸುಮ್ ಕುಂದ್ರ ಏನು ಹೇಳ್ತ.
ಆತ ಅಲ್ಲಿ ಮಾಡ್ಬಾ ಹೋಗು.
ನೀ ಮಾತಾಡಬೇಡ, ತೋರ್ಸ್ಬಾರು.
ನಾ ಮಾತಾಡ್ ಹೋಗು. ಅರ್ಧ ಮಾಡಿ ರಿಪೇರ್ ಮಾಡ್ರಿ ಇವರು. ಹಾಂ, ಒಂದಿನ ಸುದ್ದಿ ಮಾಡ್ರಿ ಅದನ್ನ. ಏನೂ ಇಲ್ಲ, ಕತ್ತರ್ಸೋದು ಹೇಳ್ತು ಕತ್ರ ಅದನ್ನೇ ಮಾಡ್ತಾರೆ ದಗದ ನೀವು.
ಏ ನಿಮ್ಮ ಅಪ್ಪಗೆ ಯಾಕೆ ಮಾಡ್ಸಲೆ ಮುಂದೆ ಒಟ.
ಏ ಬಾ ಅಣ್ಣ, ಇಲ್ಲ. ಏ ಸುಮ್ ಕುಂದ್ರಪ್ಪ ನೀ.
ಏ ನೀ ಮಾಡು.
ನಾ ಮಾತಾಡ್ದಪ್ಪ, ಮಾಡ್ಸೋಗು ಮಾಡ್ಸೋಗು ಹೋಗತ್ತೇನಿಲ್ಲ.
ನಾವು ಅರ್ಧ ಅರ್ಧಂಬರ್ಧ ಐಟೆ ಕಲ್ತೇವೆ, ನೀನು ಫುಲ್ ಫುಲ್ ಐಟೆ ಕಲ್ತಾವಲ್ಲ ನೀನು. ಹಾಕಂದ್ರೆ ಒಳಗೆ ಮಷೀನ
ಆತ್ ಹೋಗು, ನೀ ಮಾಡ್ತಿ ಮಾಡ್ಸ ಹೋಗು.
ನೀ ಮಾಡ್ಸೋಗದೆ. ನಾ ಮಾಡಂಗಿಲ್ಲ ಹೋಗು, ನಾ ಮಾಡಂಗಿಲ್ಲ,
ಇಲ್ಲ ಅಣ್ಣ, ಬಾ ನೀ.
ಹೋಗು, ಏ ಬೇಡ ಬೇಡ, ಏ ಮಾಡ್ಸೋಗು
ನಾ ಮಾಡಂಗಿಲ್ಲ ಸರಿ.
ಇಲ್ಲ ಅಣ್ಣ, ಬಾ ನೀ.
ಹೋಗು.
ನೀವು ಅಪ್ಪ ನೀವು ಯಾಕಂದ್ರೆ ಮಾತಾಡ್ತಾನ ನನಗೆ
ಇಲ್ಲ ಇಲ್ಲ, ಹೋಗು ಹೋಗು ಹೋಗು, ಮಾಡ್ಸ ಹೋಗು.
ಸುಮ್ಮ ಮಾಡಕ್. ವೈರ್ ಕಟ್ಟಾಗ್ಯದ, ಎಲ್ಲಿ ಕಟ್ಟಾಗ್ಯದ ನೋಡು. ಏ ಇಲ್ಲಿ ವೈರ್ ಕಟ್ ಆಗ್ಯದಲ್ಲ, ನೋಡಕ್ ಬಂದಿಲ್ಲ ನಿಮ್ಗೆ. ವೈರ್ ಕಟ್ ಆಗ್ಯದಲ್ಲ ಅಲ್ಲೇ ಇಲ್ಲಿ.
ಅಲ್ಲಿ ದಿನ ನೀನೇ ರಿಪೇರ್ ಮಾಡವ್ ನೀ. ಹಾಂ, ನನಗೆ ಗೊತ್ತವ ಯಾರ್ದದು ಹರ್ದೈತಿ ಬಿಡ್ತನದು.
ನಾ ವೈರ ಜೋಡ್ಸೋಗಿರ್ತೀನಿ, ಕಟ್ ಮಾಡಕ್
ಏ ಅಲ್ಲಿ ಏತ್ರ ಬಂದೀನಿ, ಅಲ್ಲಿ ಏತ್ರ ಬಂದೀನಿ.
ಹೊಳೆ ಬಂದು ಕಟ್ ಮಾಡಲ್ಲ ವೈರ್. ಏ ಏ ನಿಮ್ಮ ಅಪ್ಪ ಕರ್ಕೊ ರಿಪೇರಿ ಮಾಡ್ಲೇ ಬೇಡ ಒಳ್ಳೆ ಅವನ.
ಒಂದ್ ಟಿವಿ ಹತ್ತೈತನ ಅದು.
ಮಾಡ ಏ ಸುಮ್ಮಪ್ಪ.
ಬಿಡ, ಏನು ಸುಮ್ಮ ಸುಮ್ಮ ಅಂದ್ರೆ ರೊಕ್ಕ ಕೊಡ್ತಾನೆ ಕಾಕ.
ಗೊದ್ಲ ರೊಕ್ಕ ಕೊಡ್ತಾನಂತೆ, 1 ರೂಪಾಯಿ ರೊಕ್ಕ ಕೊಟ್ಟಿಲ್ಲ.
ಹಾಂ, ರೊಕ್ಕ ನಾ ಕೊಡುದಿಲ್ಲ. ಪಟ್ ಪಟ್ ರಿಪೇರಿ ಮಾಡೋದನ ಹಿಂಗೆ ಮಾಡ್ತೇ ಬಿಡ್ತೇ ಹೋಗೈತಿ.
ಮಾಡ್ತೀನಿ ವೈರ್ ಕಟ್.
ದಿನ ಬರ್ತದೆ ಅದನ್ನ ನಾಟಕ ಮಾಡ್ತಾರೆ ಅದನ್ನ.
ಏ ಅವ್ನ್ ಸುಮ್ ಕುಂದ್ರತ್ತೇಳಿ ಮಾಡ್ಲೇ ಬೇಡ ಒಳ್ಳೆ ಕರ್ಕೋದ ಆ ಕಡೆ ಅವನ ಹೋಗ.
ಏ ರೊಕ್ಕ ನಾ ಕೊಡವ, ರೊಕ್ಕ ನಾ ಕೊಡವ. ಹಾ, ಇವ್ರ ರೊಕ್ಕ ಕೊಟ್ರ ನೀವ? ಹಾ, ಮಾಡ್ತಾವ್ರ.
ನೀ ಬೀರ್ ಬಾಟ್ಲಿ ಹೆಂಗ್ ಹೋಗದ ನೋಡಿ ಇಲ್ಲಿ. ಕುಡ್ದು ಕುಡ್ದು ಇಲ್ಲೇ ಕುಂದ್ರ. ಲೈಟ್ ಹತ್ತದಿಲ್ಲ ನೋಡು ಹೋಗು.
ಚಂದಾಗ ನೋಡ್ಕೊ ಮತ್ ಚಂದಾಗ ಏತರ ಮರ ಬರ್ರಿ ಇವರು. ಏನು ತಗದ ಹತ್ತಿಲ್ಲ ಅವು, ಲಾಟ್ ಹತ್ತಿಲ್ಲ, ಏನೂ ಹತ್ತಿಲ್ಲ ಇವರು.
ನೀ ಸುಮ್ ಕುಂದತ್ತೆ ಏನ್ ಪಕ್ಕಡ ಹಾಕಿ ನೆಲಗೆ ಜಾಕ್ಲೆ ಬ್ಯಾಗ್ ನೀನು.
ಪಕ್ಕಡಲ್ಲಿ ಹಾ ರೊಕ್ಕ ಕೊಡು.
ಹಾ ಏನ ಎಂದ್ ಕೊಟ್ಟಿ ರೊಕ್ಕ?
ನಾನು ನನಗೆ ಬ್ಯಾನ್ ಐತದು. ಮಮ್ಮ ಕೊಡ್ತು ರೊಕ್ಕ, ನಾ ಕೊಟ್ರಿ ರೊಕ್ಕ.
ಹಾ ಯಾವ ಕೊಟ್ಟನ್ ರೊಕ್ಕ? ಬರೇ ಯಾವಾಗ ಕೊಟ್ಟಿ?
ಹಾ, ರೊಕ್ಕ ಕೊಟ್ರಿ ನಿನಗ ಭಾಳ ಯಾವ್ದು ಮಾಡ್ತೇನೆ ನನಗೆ.
ಏನ
ಏನ್ ಮಾಡ ನೀನು? ನೀನು ಮತ್ತೇನು ಏನು ಯೋಚನೆ ಮಾಡಿ ದಗದ ಇಲ್ಲಿ.
ಹೊಡಿತೇ ಹೊಡಿತೇ ನನಗೆ? ಒಂದೇ ಹೊಡೆದ ಇಲ್ಲೇ ಸ್ಪಾಟ್ ಡೆತ್ ಹೇಳ್ತ ನೋಡ್ ನಾನು.
ಹಾ, ಹೋಗು ಅಪ್ಪ ಹೇಳ್ತಾರ ನೋಡ್ರಿ ಹೋಗು.
ಏನ್ ನೋಡಿ
ಅಲ್ಲಿ ಹೋಗು, ಮಾಡೋಕೆ ಬರೀ ಕಟ್ ಆಕತ್ತೆ, ಮಾಡೋಕೆ ಕಟ್ ಆಕತ್ತೆ ಅದು. ಅದು ಯಾಕೆ ಕಟ್ ಆಗ್ಬೇಕು?
ಅದು ಮಳಿ ಗಾಳಿ ಕಟ್ಟಾಕವು.
ಮಳೆಗಾಲ ದಿನ ಬರ್ತಾವು. ನಮ್ಮ ಮನೆಗೆ ಒಂದ್ ನಮ್ಮ ಮನೆಗೆ ಹೊಟ್ಟೆ ಬರ್ತತೆ ಅದು. ಹಾ, ಚಂದ ಮಾಡೋದು ಕಲಿ ಅದು.
ಚಲೋ ವೈರ್ ಹಾಕ್ಸು. 2 ರೂಪಾಯಿ ಪುಟ್ ವೈರ್ ಹಾಕ್ಸಿ ಮತ್ತ ಅದು 2 ದಿನ ಬರ್ಬೇಕದು.
ಅದೇ ಚಂದ ಚಂದ ಮಾಡೋದು ಕಲಿ ಅದನ್ನ.
ನೀ ಮಾತಾಡ್ದ ಕಲಿ ಚಂದಾಗ.
ನಾ ಮಾತಾಡ್ತೀನಿ ಚಂದಾಗ.
ತೋತ್ತೆ ಅಲ್ಲಿ ಮುಕ್ಕಳ ಆಗೋಯ್ತು ನಾನು.
ಹಾ, ರಿಪೇರ್ ಮಾಡ, ನೀ ರಿಪೇರ್ ಮಾಡ.
ಹಾ ಮಾತಾಡ್ದ ಕಲಿ ನೀ.
ಯಾರ ನೀ ರಿಪೇರ್ ಮಾಡ್ತಿ ಅದನ್ನ?
ಯಾರು ರಿಪೇರಿ ಮಾಡೋರು?
ನೀ ನಾಟಕ ಮಾಡಿ, ನಾಟಕ ಮಾಡ. ಏ ನಾಟಕ ಮಾಡಿ ಬಿಡ್ತಾ ಬಿಡ್ತಿ ಏಟ.
ಯಾರ್ ಬಿಡು ಬಿಡು.
ಇವರು ಬರೇ ತಾಂತ್ರಿಕ ತೆಗ್ದ ಮಾಡ್ತಾರೆ ಇವರು. ಲ್ಯಾಟ್ ಆಯ್ತು ನಾಡಿದವರಿಗೆ ಲ್ಯಾಟ್ ಆಯ್ತು ಹತ್ತಿಲ್ಲ. ಅಟ್ಟೆ ಇರ್ರಿ.
ಹತ್ತಿದ ಲೈಟ.
ಇವ ಬರೇ ಬರ್ತಾನ, ವಾರ ಸುತ್ತ ನೋಡಿ ಹೋಗ್ತಾನ ಇವ.
ಬರ್ರಿ.
ಇನ್ನೇಮ್ ನಿಮ್ಮ ಮನ್ಯಾಗ ಕರೆಂಟ್ ಹೋಗಿದ್ದು ವೈರ್ ಕಟ್ ಆಗದ್ ನಾನು ಹತ್ಯಾಕ ಬಂದು ನೀನು ಪಕ್ಕದ ಗಂಟ್ಲೆ
ಏ ರೊಕ್ಕ ಕೊಡು. ನಾನು ನನ್ನ ಮೊಮ್ಮಗ ಕೈತ ನೀನು ರೊಕ್ಕ ಕೊಡು ನಾನು.
ರೊಕ್ಕತ ರೊಕ್ಕತ ರೊಕ್ಕತ
ಆ ಚಂದಾಗ ಇರ್ಬ ನೀನು ರೊಕ್ಕನ ಕೊಡುದು ರೊಕ್ಕತನ ರೊಕ್ಕ ಕೊಡ್ತೀನಿ ನಾನು. ನೀ ಚಂದ ಇಬ್ಬರು ಬರ್ರಿ ವಾರ ತಿರುಗಿ ಓಡ್ಕಿ ಓಡ್ಸು ವಾರ ತಿರುಗಿ ಓಡಕಿ. ಆ ನೀ ಯಾರಪ್ಪ ಮಾಡಿ ಯಾವನ್ನ ಕರ್ತಾನ ನನಗೆ?
2 ವರ್ಷ ಕಲ್ಸಿನೋ, 2 ವರ್ಷ ಕಲ್ತೀನಿ ನಾನು ಐಟೆ 2 ವರ್ಷ.
ನಿನಗೆ ಯಾರು ಕರ್ತಾರೋ? ಯಾರು ಕರ್ತಾರ ನನಗೆ? ನನಗೆ ಮಾತ್ರ ಭಾಳ ನನಗೆ ಮಾತ್ರ ಹೆಂಬ್ರಿಕೆ.
ಏ ರೊಕ್ಕ ಇಸ್ಕೋರೋ 100 ರೂಪಾಯಿ ರಿಪೇರ್ ಮಾಡಿದ್ದು.
ಯಾರು ರಿಪೇರ್ ಕೊಡು ಇನ್ನೂ ಕೊಡುದಿಲ್ಲ.
ಹಾ ಆ ವೈರ್ ಕಟ್ ಮಾಡ್ತೀನಿ ತಡಿ.
ಹಾಂ 3 ದಿನ ಮಾಡಿ. ಏ ತಮ್ಮ, ಏ ಹುಡುಗ, ನಾ ಏ ರೊಕ್ಕ ಕೊಡ್ತೀನಿ ಬಾರು, ಹಂಗೆ ಕಾಡ್ಬೇಡ ಬಾರಪ್ಪ.
ಅದು ಕಟ್ ಮಾಡ್ದೆ ಅದು ಕಟ್ ಮಾಡ್ದೆ ಅಂದ್ರೆ ಕೈ ಬಿಡು.
ಏ ಬ್ಯಾಡ ಬೇಡ, ನಮ್ಮ ಮನ್ಯಾಗ ಕರೆಂಟ್ ಇಲ್ಲ ಬಾರು, ನೀ ಕಾರ್ ಹಿಡ್ಕೊಂಡು ಬಾರು ಬಾ, ರೊಕ್ಕ ಕೊಡ್ತೀನಿ ಬಾ.
ತಾ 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 ರೊಕ್ಕ ತಾ ತಾ.
ರೊಕ್ಕ ನಾನು ಹುಣ್ಸೆ ಪಾಕ ರೊಕ್ಕ ಕೊಡುದಿಲ್ಲ ನಾ ತಗೊಂಡು ಆ ಕಡೆ ಯಾಕಿದ್ರೆ ರೊಕ್ಕ ಅಲ್ಲಿ ಕೂತಾವನು, ಬ್ಯಾಟ್ಕಿದ್ರೆ ಅಲ್ಲಿ ಕೂತಾವ,
ಹ್ಞೂ ತಾ. ಏನದು? ಹಾ ಎಲ್ಲಿ ನಿಮ್ಮ ಮನ್ಯಾಗ ಇಟ್ಟೆ ಬ್ಯಾಂಕ್ ಎಷ್ಟದಾಗ?
ಅಲ್ಲಿ ಮನ್ಯಾಗ ಅಲ್ಲಿ ಅಂಗಡಿ ಇದು ಕೊಡ್ತೀನಿ ನಡು, ಅಲ್ಲಿ ಬ್ಯಾಕಿ ನಡಿ,
ನಾ ಏನು ಮಾಡ್ಲದಕ್ಕ ತಾ ರೊಕ್ಕ ತಾ. ಎಲ್ಲಿ ನಡ್ಲಿ? ಯಾವ ಬ್ಯಾಂಕಿಗೆ?
ಗ್ರಾಮ್ಯ ನಡಿ, ಕೊಡ್ತೀನಿ ನಡಿ.
ಗ್ರಾಮೀಣ ಬ್ಯಾಂಕಿಗೆ ಬರ್ಲಿ ರೊಕ್ಕ ಸಲ 100 ರೂಪಾಯಿ ಸಲ ಗ್ರಾಮೀಣ ಬ್ಯಾಂಕಿಗೆ ಬರ್ಲಿಕ್ಕೆ ನಾನು.
ಮತ್ ನಾ ಕೊಡ್ತೀನಿ ನಡು, ನಾ ಕೊಡ್ತೀನಿ ನೋಡು ತಮ್ಮ, ಹಿಂಗ್ಯಾಕೆ ನನಗೆ ಕಾಡಬೇಡಪ್ಪ, ನಡಿ ನಾ ಕೊಡ್ತೀನಿ ನಡಿ ನಡಿ.
ಇನ್ನೊಮ್ಮೆ ಅಪ್ಪಿ ಇನ್ನೊಮ್ಮೆ ನಾನು ರಿಪೇರ್ ಮಾಡೋದು ಬಂದೆಲ್ಲ ನಾನು ನಿನ್ನ ಬೀಜನ ತೆಗಿತೀನಿ, ಏನು ಹೇಳ್ತೀನ
ಏನು ಎಲ್ಲಿ ರೊಕ್ಕ ಕೊಡ್ಲಿ?
ರೊಕ್ಕ ಕೊಡಪ್ಪ.
ರೊಕ್ಕಿಲ್ಲ ಅಂತೇಳಿ ಎಲ್ಲಿ ಕೊಡ್ಲಿ?
ಇಲ್ಲ ಕೊಡು, ಅಲ್ಲಿ ಇರ್ತಾವ ಇಲ್ಲಿ ನೋಡಿ, ಇಲ್ಲದ ನೋಡಿ ಇಲ್ಲ.
ಈಗ 10 ರೂಪಾಯಿ ಯಪ್ಪ, ಹಾಂ 80 ರೂಪಾಯಿ ಹಿಂದಕ್ಕೆ ಕೊಡ್ತೀನಿ ಅಂತ ಬಂದು ನೀನು 10 ರೂಪಾಯಿ ಒಯ್ಯ ಈಗ ಬಾಯ್ ಬಂದು 80 ನಾ ಕೊಡ್ತೀನಿ ಅಂತ.
ಏನ? ಹ್ಞೂ ಇದು 10 ರೂಪಾಯಿ
ಹ್ಞೂ ಓ ಕರೆಂಟ್ ಚೆಕ್ ಮಾಡಿಲ್ಲ, ಹತ್ತೈತಿಲ್ಲ ಆಯ್ತಾ, ಹತ್ತೈತಿಲ್ಲ ಆಯ್ತಾ? ಇವರು ಬರೀ ವಾರ ತಿರ್ದು ಓರ್ ಹೋಗ್ಕಾರ ಇವರು. ಇವ್ರು ಸರಿಯಾಗಿ ರಿಪೇರಿ ಮಾಡಿದ್ರು ಅದನ್ನ ದಿನ ಕರ್ಕೊಂಬರ್ ದಿನ ವಾರ ಹೋಗಿ ಹೊಡಿದು ಮಾಡಿದ್ರೆ ಮಾತು ಕಟ್ ಆಗೋದು.
ಹಿಂಗ ತೊಯ್ದು.
ಹಾಂ ನಾನು ಜೀವನ ತಗೊಳ 10 ರೂಪಾಯಿ ಅದಕ್ಕೆ
ಏ 10 ರೂಪಾಯಿ ತಗೋ. ಇದು ತಗೊಂಡು ಮಡಿಚಿ ಅಲ್ಲಿ ಎಣ್ಣೆ ಕುಡಿಯಕ್ಕೆ ಹೋಗಿಲ್ಲ ನೀ, ಅಲ್ಲಿ ಕೊಡೋರು ಕೈಯಾಗ.
ನಿನಗೆ ನಿನಗ ಹೆಂಗು
ನೀ ಇನ್ನೊಮ್ಮೆ ಯಾವಾಗ ನಾನು ಮನೆಗೆ ಬಂದಿದ್ದಪ್ಪಿ ಕಾಲ ಕಡಿತೀನಿ ಹೇಳ್ತೀನಿ ನೋಡಿ.
ಅವ ಹೆಂಗ್ ಮಾತಾಡ್ತಾನ ಗೊತ್ತೈತೆ ನಿನಗ? ಮಾತಾಡ್ ಮಾತಾಡ್ ಮಾತಾಡ್ತಾನವ.
ಇನ್ನೊಂದ್ಸಲ ಬರ್ರಿ ನಮ್ಮ ಮನೆ ಕಡೆ ಐತ್ ಮಕ್ಕಳು ನಿಮ್ದು.
ಇನ್ನ ಬಾ ನೀನು, ಇನ್ನ ಬಾ, ನೀ ಮಾತಾಡ ನೀನು.
ನೀ ಬಾ ಇನ್ನೊಂದ್ಸಲ ಬಾ ನೀ. ಬರೀ ಇಂಥವ್ ಗಂಟು ಬಿಡ್ತಾರ ಎಲ್ಲಿ ಹೋದ್ರು. ವೈರ್ ಕಟ್ ಮಾಡಿದೆ ಇದು ಮಾಡಿ 2 ವರ್ಷ ಕಲ್ತೀನಿ 2 ಮಕ್ಕಳ ಐಟೆ ನಾನು. ಎಲ್ಲಿ ಕಟ್ ಮಾಡ್ಬೇಕು ಎಲ್ಲಿ ಹೊಡಿಬೇಕಂತ ಎಲ್ಲ ಗೊತ್ತದ ನನಗೆ.
ಏ ಏನಾಯ್ತು?
ಅಲ್ಲ ಮನೆಗೆ ಕರೆಸ್ದಾಗ ಕೆಲಸ ಮಾಡಿಸಿದ್ರೆ ರೊಕ್ಕ ಕೊಡಂಗಿಲ್ಲ, ಮತ್ತೆ ನಾಟಕ ಮಾಡ್ತಾರೆ, ಏನ್ ಕೆಲಸ ಮಾಡಿ ಏನ್ ಕೆಲಸ ಮಾಡಿ ಅಂತ.
ಅಲ್ಲೋ ರೊಕ್ಕ ಕೊಡದವ್ರ ಹತ್ರ ನೀ ಯಾಕೆ ಹೋಗಿ ಕೆಲಸ ಮಾಡಿ ಬರ್ತಿದಿ? ಗೊತ್ತಾಗುತ್ತಿಲ್ಲ ಅವ್ರಿಗೆ. ಆ ಕೆಲಸ ಮಾಡ್ಸ್ಕೊಂಡು ರೊಕ್ಕ ಕೊಡ್ಬೇಕನ್ನೋದು.
ರಿಪೇರ್
ನೀನು ಹೋಗಿ ಹೋಗಿ ಅಂತವ್ರ ಹುಡ್ಕನ ಹೇಳು.
ಭಾಳ ದಿನ ಕರೆಂಟ್ ಇಲ್ಲ ಅಂದ ಹೋಗಿದ್ದೆ, ಒಂದು ಕರೆಂಟ್ ಹೋಗ್ಯಾವ ಮಳೆ ಬರ್ನದ್ ಬಾ ಅಂದ ಹೋಗಿದ್ದೆ ನಾನು.
ಏನು ಮುಂದೆ ನೋಡ್ ಕೈಯಾಗ ರೊಕ್ಕ ಕೊಟ್ರೆ ಕೆಲಸ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಕೇಸ್ ಜಾಬಾದ್ ಹೇಳ್ಬಾ. ಅವ್ರು ಹೇಳಿದ್ರ ಅಂದ್ಕೊಂಡು ನೀವು ಹೋಗಿ ಕೆಲಸ ಮಾಡಿ ಬಂದ್ಬಿಡ್ತಾನ. ಏ ಒಳ್ಳೆ ಉದ್ರಿ ಮಂದಿ ಸಾವಾಸ ಆಯ್ತಿದ್ ನಮಗ್. ಎಲ್ಲಾರ ನಾಷ್ಟನಾರ ಮಾಡಿ ಇಲ್ಲ?
ಹ್ಞೂ ಮಾಡ್ತೀನಿ ತೋ, ಮಾಡ್ತೀನಿ ಮಾಡ್ತೀನಿ.
ಆ ಹ್ಞೂ ಬಾ, ರೊಟ್ಟಿ ಮಾಡಿಟ್ಟಿನಿ, ಊಟಾರ ಮಾಡಂತಿ ಬಾ.
ಸರ್ ನಮಸ್ಕಾರ ರೀ. ಫೋನ್ ಮಾಡಿದ್ರಿ ಸರ?
ನಮಸ್ಕಾರ ನಮಸ್ಕಾರ. ಬಾಗುರು ಬಾರ, ಸ್ವಲ್ಪ ಮಿಕ್ಸರ ಕೆಟ್ಟದ, ಅದಕ್ಕೆ ರಿಪೇರಿ ಮಾಡ್ಲಿಕ್ಕೆ ಕರ್ಸಿದ್ದದ.
ಬರ್ರಿ ಸರ್ ಬರ್ರಿ.
ಇಲ್ಲಿ ಮಿಕ್ಸರ್ ಅದ, ಮೇಡಮ್ ಅವರು ಏನಾಗ್ಯದ ತೋರಿಸ್ರಂದಿದ್ರು, ಮತ್ತು ಅದಕ್ಕೆ ಫೋನ್ ಹಾಕಿದ್ದೆ.
ಸರ್ ಇದು ಸ್ವಿಚ್ ಸುಟ್ಟ ಸರ್.
ಅಲ್ಲ ಸುಟ್ಟದ?
ಹ್ಞೂ
ಆಯ್ತು, ಸುಟ್ರೆ ಆಯಿತು, ಹಾಕು.
ತೊಗೊಂಬರ್ರಿ ಸರ್, ಒಂದು ಸ್ವಿಚ್ ತೊಗೊಂಬರ್ರಿ.
ನಾನು ತಂದ್ರಲ್ಲ.
ನಾವು ತರಂಗಿಲ್ಲ ಸರ್, ನಾವು ಎಲೆಕ್ಟ್ರಿಷಿಯನ್ ರೀ, ನೀವು ಅಂಗಡಿ ಹೋಗಿ ತೊಗೊಂಬರ್ರಿ ಸರ್.
ಅಲ್ಲ, ಮತ್ತೆ ನೀವು ಫೋನ್ ಹಚ್ಚಿದ್ರೆ ನಿಮ್ಮ ಕಡೆ ಅದತ್ ಮಾಡಿದ್ದೆ ನಾವು.
ನಂಗೆ ಗೊತ್ತಿಲ್ಲ ಸರ್ ಮಿಕ್ಸರ್ ಸುಟ್ಟು ಅಂತೇಳಿ.
ಆಯ್ತು, ಎಲ್ಲಿ ಹೋಗಿ ತರಬೇಕು?
ಇಲ್ಲಿ ಮೆಡಿಕಲ್ ಹೋಗಿ ತೊಗೊಂಬರ್ರಿ ಸರ್. ಸರ್ ಇಲ್ಲಿ ಎಲೆಕ್ಟ್ರಿಷಿಯನ್ ಅಂಗಡಿ ಹೋಗಿ ತೊಗೊಂಬರ್ರಿ ಸರ್.
ಹಾಂ ಹಾಂ, ಆಯ್ತು, ಈಗ ಚಲೋ ತಂಗ ತರ್ತೀನಿ, ಬಿರ್ಸಂಗೆ ಮಾಡಿಕೊಡಪ್ಪ ದೇವ್ರ.
ನಾವು ಒಂದು 5 ನಿಮಿಷ ಮಾಡಿ.
ಅದು ನೇತ್ ಏಟದ ಮತ್ತು ಏಟು ಸರ್ ಸಾಮಾನು ಡೂಪ್ಲಿಕೇಟು, ನೀ ಡೂಪ್ಲಿಕೇಟು ತಿಳಿಯಲ್ಲ ನನಗೆ.
ನಾ ಡೂಪ್ಲಿಕೇಟ್ ಅಲ್ರಿ ಸರ್ ಅದು.
ಅಲ್ಲ ಗುರು, ಮಾಡು, ನಿಂದು ಏಟ್ ಹಾಕದ ಅಷ್ಟು ತಗೋ, ಬಿರ್ಸ್ನಾಗ ನೀನು ತಗೋ.
ನಾ ತಗೋತೀನಿ ಸರ್, ಅದು ಬಂದಿಲ್ರಿ ಮಿಕ್ಸರ್ ಹೊಸ ತೊಗೋಬೇಕ್ರಿ ನೀವು ಹಳಿ ಮಿಕ್ಸರ್ ಏನಾರ.
ಆಯ್ತು, ಹೊಸ ತಗೊಳ್ಳೋ, ಮತ್ತೆ ಇದೊಂದು ಸಲ ಕಂಡೀಷನ್ನಾಗ ಮಾಡು, ನಂತರ ವಿಚಾರ ಮಾಡಿ ತಗೊಳಮ್ಮ.
ಆಯ್ತು ಸರ್, ನೀವು
ಈಗ ಹೋಗಿ ತರ್ತೀನಿ ನೋಡಿದವ್ರು. ತಗೋ ತಗೋ ಸರ್.
ಸರ್ ಇದ್ಯಾಕೆ ತಂದ್ರಿ ಸರ್?
ಆಯ್ತು ಅದವ್ರ, ಅದು ಹಳಿದದ, ಹಳಿದ ಹಾಕ್ಬಿಡು. ನಮಗೆ ಹೆಂಗಾರ ಮಾಡಿಸಿ ಮಾಡಿ ಸಾಕಾಗ್ಬಿಟ್ಟದ ಅದು.
ಇಂಥದ್ದು ನಡೀತದೆ ಸರ್.
ಅಲ್ಲ ನಡೀದ್ ನೀ ಹೇಳ್ತಿ, ಈಗ ಮತ್ತೆ ಎರಡು ಸಲ ಹೋಗಿ ಬಂದಿನಿ, ಮತ್ತೆ ಸಿಗ್ಲಿಕ್ಕಂದ್ರೆ ನಾ ಏನು ಮಾಡಲಿ? ಇದ್ದಿದ್ದನ್ನು ಹಾಕ್ಬಿಡು. ಈಗ ನಮಗೆ ಹಳಿದ ಅದ, ಇದೊಂದು ಸಲ ಹಾಕಿ ಹೊಸದು ತೊಗೊಂಡ್ರಾಯ್ತು.
ಆಯ್ತು ಬಿಡಿ ಸರ್, ನೀವು ಹೇಳ್ದಾಗ ಮತ್ತೆ ಆಮೇಲೆ ಒಂದು ವಾರಕ್ಕೆ ಬಂದ್ಬಿಟ್ಟು ನನಗೆ ಹೇಳ್ಬೇಡ್ರಿ ಸರ್, ಹೇಳ್ತೀನಿ ನಾನು.
ಆಯ್ತು ಆಯ್ತು ಆಯ್ತು, ಇದೊಂದು ಸಲ ಮಾಡಿ ಪುಣ್ಯ ಕಟ್ಕೋ. ಇದು ಚಾ ಕುಡ್ತೀನಿ ಮಲಕ.
ಚಾ ಮಾಡಿಸ್ರಿ ಸರ್, ನಾನು ಬೇಡ ಅನ್ನಂಗಿಲ್ಲ ರೀ, ಮಾಡಿಸ್ರಿ.
ಆಯ್ತು, ಚಾ ಮಾಡಿಸ್ತೀನಿ, ಶಿಸ್ತಾಗ ಮಾಡ್ಕೇಸಿಂದ ಮಸ್ತಾಗಿ ಚಾ ಕುಡ್ದು ಹೋಗ್ಯಾರ.
ಸರಿ ಸರ್ ಸರಿ
ಹ್ಞೂ, ತಗೋರು ಚಾ.
ಸರ್, thanks sir.
ಮಾಡಿದಲ್ಲಿ ಈಗಾರ ಶಿಸ್ತ.
ಸರ್ ಆಗ್ಯದ ನೋಡ್ರಿ ಸರ್, ಶಿಸ್ತು ಮಾಡೀನಿ ರೀ.
ಹ್ಞೂ
ನೀವು ಹೊಸ ಮಿಕ್ಸರ್ ತೊಗೊಂಬಿಡ್ರಿ ಸರ್, ಇದು ಭಾಳ ದಿನ.
ಆಯ್ತು ಆಯ್ತು, ಪಗಾರಾಗನ ತಗೊಳ, ಮತ್ತೇನ ರೊಕ್ಕ ಹಾಕಿ ಹಾಕಿ ಸಾಕಾಗಿಬಿಟ್ಟದ.
ಚಲೋ ಆಗಿದೆ ಸರ್. ಚಾ ನೀವು ಕುಡಿಯಲ್ಲ ಸರ್ ಚಾ?
ಏ ಹನ್ನೆರಡು ನಮ್ಮನೆ ಜಾತಿ ಶುಗರ ಪಗರ ಥೈರಾಯ್ಡ ಗುಳಿಗಿನ ತೊಗೊಳೋದ್ರ ಕಡೆಗೆ ನಮಗೆ ಚಾ ಕುಡಿ. ಈಗ ನಮ್ಮದು ಈ ನಮೂನಿ ನಿನ್ನ ಕಡೆ ಮನ್ಯಾಗ ಹೆಣ್ಮಕ್ಳ ಕಡೆ ಬೈಸ್ಕೊಳ್ಳೋದು ನಮ್ಮ ಹೊಣೆ ಬರೋದು.
ಸರ್ ಅದು ಆಯ್ತು ರೀ, 120 ರೂಪಾಯಿ ಆಯ್ತು ಸರ್ ಅದು.
ಅದೇ ಹೋದ್ಯಾರ ನಟ್ಟಿಗೆ ಎಟ್ಟು ತೊಗೊಂಡು ಎರಡು ನಟ್ ಹಾಕಿ ಬಿಗದಿ, ನನಗೆ ಎರಡು ಮೂರು ಸಲ ಅಡ್ಡಾಡಿಸಿದಿ 120.
ಸರ್ ಮತ್ತು ಅದು
ಆಯ್ತು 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 ತಗೋ. ಒಟ್ಟು ನಮಗೆ ಹೊಳೆ ಬರಾರ್ದಂಗೆ ಮಾಡಿಲ್ವ ನಾವು ಒಟ್ಟು ಕೂಳು ಹಾಕ್ಬೇಕು ನಮ್ಮ ಹೆಂಡ್ರು, ಇಲ್ಲಂದ್ರೆ ಅವನು ಒಂದು ಮಿಕ್ಸರ್ ಸಂಬಂಧ ಖಾನಾಳಿ ಉಣೋದು.
ಆಗಲ್ಲ ಸರ್, ಅದು ಹಾಕೀನಿ ರೀ, ಹಾಕ್ತಾರೆ ಸರ್.
ಆಯ್ತು, ಈಗ ರೊಕ್ಕ ಕೊಡೋದು ಅನ್ನೋಕೆ ಏನದ, ಇದು ನನಗೆ ಸಂಶಯ ಬರತ್ತದ, ಇದು ಮತ್ತೊಮ್ಮೆ ರಿಪೇರಿನೇ ಬರಂಗೆ ಕಾಣ್ತದ. ಈ ಎರಡು ಸಲ ಮಾಡಿ ಯಾರ ಟೋಟಲ್ ತೊಗೊಂಡು ಹೋಗುತ್ತ.
ಇನ್ನೊಂದ್ಸಲ ಈಗ ಕೊಟ್ಬಿಡ್ರಿ ಸರ್. ಈಗ
ಎಲ್ಲಿ ಈಗ ಚೇಂಜೇ ಇಲ್ಲ, ಸಾಕಾಗ್ಯದ ನನಗೆ. ಎರಡು ಸಲ ಅಲ್ಲಿ ಅಂಗಡಿ ಕಳ್ಸಿದಿ, ತಂದು ಕೊಟ್ಟಿನಿ, ಈಗ ಚೇಂಜ್ ಅಂತಂದ್ರೆ ಕೊಡ್ತೀನಿ ನೋಡ. ಸಾಯಂಕಾಲ ಬಂದು ಒಯ್ದ್ಬಿಡು.
ಸಂಜೆಗೆ ಬರಲ್ರಿ ಸರ್?
ಆ ಚೇಂಜಿಗೆ ಬಾಗುರು.
120 ಸಲ ಅಂದ್ರಿ.
ಆಯ್ತು ಆಯ್ತು, ನಮ್ಮ 120 ನನಗೇನು ರೊಕ್ಕ ಅಲ್ಲ ಅನ್ನೋದು ತಗದ.
ಏನ್ ಜಗಳ ನಮ್ದು ನಿಂದು?
ಇಲ್ಲ ನೋಡ್ರಿ ಸರ್, ಸಂಜೆಗೆ ಸಂಜೆಗೆ ಬರ್ತೀನಿ ನೋಡ್ರಿ ಸರ್.
ಈ ಚೇಂಜ್ ಇಲ್ಲ, ನಾ ಏನ್ ಮಾಡ್ಲಿ? ಆ ಚೇಂಜಿಗೆ ಬಂದು ಒಯ್ದ್ರು.
120 ಸಲ ಹೊಳೆ ಬೆಳೆ ಅಡ್ಡಾಡ್ಬೇಕು ನೋಡ್ರಿ ನಿಮ್ಮ ಮನೆ ಮುಂದೆ ನಾವು.
ಓ ದೇವ್ರ, ಅವ ಹೇಳಿದ್ದ ಹೇಳಕ್ ಹೋಗ್ಬೇಡ. ಅದೇ 120 ರೊಕ್ಕನೇ ಅದದು.
ಫೋನ್ ಪೇಗೆ ಫೋನ್ ಪೇ ಏನ್ರ ಮಾಡ್ರಲ್ಲ ಸರ್?
ಕೊಡ್ತೀನಿ ಅಂತ ಹೇಳಾಕತ್ತೀನಿ ನಾನು. ಏ ನಮ್ದು ಅಂತಾವ್ ನಾವು ಕಲ್ತಾರ ಇಲ್ಲ, ನಾನ್ ಮ್ಯಾಟ್ರಿಕ್ ಮಂದಿ ನಾವು. ನಿನಗೇನದ ನಾ ಹಾಕ್ತೀನಿ ಹೋಗ್.
ನಾನ್ ಮ್ಯಾಟ್ರಿಕ್ ಮಂದಿ ಈ ಮನೆ ಕಟ್ಸಾರ ನೋಡಪ್ಪ, ಏನ್ ಮಾಡ್ತಾರೆ ಜಗತ್ತಿನ.
ಎಲ್ಲ ಇರಲೇಕ ಅದು ಮಕ್ಕಳದಾಯ್ತು ಮಾಡಿ. ಸಂಜೆಗೆ ಬಂದು ಒಯ್ಯ ಅಂದ್ರೆ ಎಟ್ ಮಾತಾಡ್ತೀಯಪ್ಪ ನೀನು?
ಆಯ್ತು, ಸಂಜೆಗೆ ಬರ್ತೀನಿ ನೋಡ್ರಿ ಸರ್.
ಆ ಸಂಜೆಗೆ ಬಂದು ಒಯ್ದು ಬಿಡಪ್ಪ.